ಇದು ಒಂದು ಹೊಟ್ಟೆ ಮೇಲೆ ಮಲಗುವಂತಹ ಮಾಡುವಂತಹ ಆಸನ, ಭುಜಂಗಾಸನ. ಎರಡು ಕೈಯನ್ನು ನಿಮ್ಮ ಚೆಸ್ಟಿನ ಕೆಳಗೆ ಇಟ್ಕೊಳ್ಳಿ. ಉಸಿರು ತಗೊಳ್ತಾ ಲಂಗ್ಸನ್ನು ತುಂಬುತ್ತಾ ಮೇಲೆ ಬನ್ನಿ. ಕೈ ಚಾಚಿ ಮೇಲೆ ನೋಡಿ. ಭುಜಂಗ ಅಂದರೆ ಹೆಡೆ ಎತ್ತಿದ ಸರ್ಪ. ಈ ಆಸನದಿಂದ ಸೊಂಟದ ನೋವು ನಿವಾರಣೆಯಾಗುವುದು, ಗೂನು ಬೆನ್ನು ನಿವಾರಣೆಯಾಗುವುದು, ಶ್ವಾಸಕೋಶಗಳು ಮತ್ತು ಹೃದಯ ಚೈತನ್ಯಗೊಳ್ಳುವುದು. ಥೈರಾಯ್ಡಿಗೆ ಉತ್ತಮವಾದ ಆಸನ. ದೀರ್ಘವಾಗಿ ಉಸಿರಾಟ ಮಾಡ್ತಾ ಇರಲಿ. ಸ್ಲೋಲಿ ಕೆಳಗೆ ಬನ್ನಿ. ವಿಶ್ರಾಂತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.